ಊರುಗಳಲ್ಲಿ ಸರ್ವೆ ಮಾಡಿ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅದಾದ ನಂತರ ಕೆಲವಾರು ಹಿರಿಯ ನಾಯಕರನ್ನು, ಹಲವಾರು ಬೇರೆ ಬೇರೆ ಸಮಾಜದ ನಾಯಕರನ್ನು ಕೂಡ ನಾವು ಸಂಪರ್ಕಿಸಬೇಕಾಗಿದೆ. ಅವೆಲ್ಲವೂ ತಿಳ್ಕೊಂಡ್ಮೇಲೆ ನಾವು ಯುಗಾದಿಯ ನಂತರ ನನ್ನ ಅಂತಿಮ ನಿರ್ಧಾರವನ್ನು ನಾನು ತಿಳಿಸ್ತೀನಿ.
ಮೇಡಮ್, ಈಗ ಅವ್ರು ಕರೆದ್ರೆ
ಏನಾದರೂ ಮಾಡ್ಲಲ್ಲ, ಆಗಿರೋ ಅಂತ ಅನ್ಯಾಯನ ಅವ್ರು ತಿಳ್ಕೊಳೋದಕ್ಕೆ ಸಂಪರ್ಕ ಮಾಡಲಿ, ಆಗಿರೋ ಅನ್ಯಾಯನ ಅವರು ತಿಳ್ಕೊಳ್ಳಿ, ಏನು ಅನ್ಯಾಯ ಆಗಿದೆ ನಮ್ಮ ಜಿಲ್ಲೆಗೆ ಕೇಳ್ತೀವಿ.
ಸರ್ ಸ್ವಲ್ಪ ಸಿದ್ದು.
ಯಾಕೆ ಇಲ್ಲಿ ಬಂದರು ಜಿಲ್ಲೆಗೆ ಪರಜಿ ಅವರು? ಆ ಜಿಲ್ಲೆ ಇದ್ದರೂ ಕೂಡ ಅವ್ರ ಗಂಡನ ಮನೆ ಬೀದರು, ಇವತ್ತಿದ್ರೂ ಕೂಡ 5 ವರ್ಷ ನಾವು ಕೆಲಸ ಮಾಡಿದ್ವಲ್ಲ, ನಮಗೆ ನೋವು ಉಂಟು ಮಾಡಿದೆ. ಇವತ್ತು ಅವ್ರು ಸಂಪರ್ಕ ಮಾಡಿದರೆ ಅವ್ರಿಗೆ ಏನು ಮಾತಾಡಬೇಕು ನಾನು ಮಾತಾಡ್ತೀನಿ. ಊರುಗಳಲ್ಲಿ ಸರ್ವೆ ಮಾಡಿ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅದಾದ ನಂತರ ಕೆಲವಾರು ಹಿರಿಯ ನಾಯಕರನ್ನು, ಹಲವಾರು ಬೇರೆ ಬೇರೆ ಸಮಾಜದ ನಾಯಕರನ್ನು ಕೂಡ ನಾವು ಸಂಪರ್ಕಿಸಬೇಕಾಗಿದೆ. ಅವೆಲ್ಲವೂ ತಿಳ್ಕೊಂಡ್ಮೇಲೆ ನಾವು ಯುಗಾದಿಯ ನಂತರ ನನ್ನ ಅಂತಿಮ ನಿರ್ಧಾರವನ್ನು ನಾನು ತಿಳಿಸ್ತೀನಿ.
ಮೇಡಮ್, ಈಗ ಅವ್ರು ಕರೆದ್ರೆ.
ಏನಾದರೂ ಮಾಡ್ಲಲ್ಲ, ಆಗಿರೋ ಅಂತ ಅನ್ಯಾಯನ ಅವ್ರು ತಿಳ್ಕೊಳೋದಕ್ಕೆ ಸಂಪರ್ಕ ಮಾಡಲಿ, ಆಗಿರೋ ಅನ್ಯಾಯನ ಅವರು ತಿಳ್ಕೊಳ್ಳಿ, ಏನು ಅನ್ಯಾಯ ಆಗಿದೆ ನಮ್ಮ ಜಿಲ್ಲೆಗೆ ಕೇಳ್ತೀವಿ.
ಸರ್ ಸ್ವಲ್ಪ ಸಿದ್ದು.
ಯಾಕೆ ಇಲ್ಲಿ ಬಂದರು ಜಿಲ್ಲೆಗೆ ಪರಜಿ ಅವರು? ಆ ಜಿಲ್ಲೆ ಇದ್ದರೂ ಕೂಡ ಅವ್ರ ಗಂಡನ ಮನೆ ಬೀದರು, ಇವತ್ತಿದ್ರೂ ಕೂಡ 5 ವರ್ಷ ನಾವು ಕೆಲಸ ಮಾಡಿದ್ವಲ್ಲ, ನಮಗೆ ನೋವು ಉಂಟು ಮಾಡಿದೆ. ಇವತ್ತು ಅವ್ರು ಸಂಪರ್ಕ ಮಾಡಿದರೆ ಅವ್ರಿಗೆ ಏನು ಮಾತಾಡಬೇಕು ನಾನು ಮಾತಾಡ್ತೀನಿ.